ಏಯ್, ನಾವು ಜನಪದ ಹಾಡಿ ಅದಿಗಡಿಸಿವತ್ತ.
ಮಾವ ನಿಪುಣ ನಿಮಗ.
ಬರಬರಿ ಆದ ಒಂದು ಮಾತ.
ಏನಪ್ಪಾ?
ಗುರುನಾಥ ಮಾಸ್ತರ ಪಾತ್ಕೆ ಒಟ್ಟ ಜನಪದ ಹಾಡೋದಿಲ್ಲ.
ಏ ಬಾಳ ಬಾಳ ಚಂದ ಬಂಗಾರ ಗುಂಡದ ಬೆಲ್ಲ ಕೊಡ್ಲೇನು?
ಜನಪದ ಹಾಡಲ್ಲ ಅಂದ್ರೆ ಒಂದೇ ಒಂದು ವಿಡಿಯೋ ನಾ ತೋರಿಸ್ತೀನಿ.
ಹೌದಾ, ಯೂಟ್ಯೂಬ್ದಾಗೆ.
ಮೊದಲ ನಮ್ಮೂರು ಬಾಗೇವಾಡಿ ತಾಲೂಕಿತ್ತು.
ಈಗ
ಬಾಗೇವಾಡಿ ತಾಲೂಕು ಸಾಸ್ತೂರೊಳಗೆ ಯಮನಪ್ಪ ಗಾಡಿ ಕಟ್ಟ್ಯಾರ ಮನೆ ಮುಂದ.
ಅದ.
ಕಲಬುರಗಿ ಲಕ್ಷ್ಮೀ ಜೋಡಿ ನೀವು ಜನಪದ ಹಾಡಿರೋ ಇಲ್ಲೋ? ಹಾಡಿನಪ್ಪ ಅಂದ್ರ ತಪ್ಪಾಗ್ಯದ ಒಪ್ಕೋಬೇಕು.
ಎಲ್ಲಿ?
ಹಾಡಿಲ್ಲಪ್ಪ ಅಂದ್ರೆ ನಾ ವಿಡಿಯೋ ನಾ ತೋರಿಸ್ತೀನಿ.
ಹೌದಾ, ಬೇಕಲ್ಲ ಅದಕ್ಕ.
ಮಾಳಿಂಗರಾಯ ಅವನರಿಬಿ ಅವನಿಗೆ, ಇವನರಿಬಿ ಅವನಿಗೆ, ಇವಂದಲ್ಲ ಕ್ಯಾಮಿ ಅಮಾವಾಸ್ಯದ್ದಂದು ಕೈಲಾಸದಿಂದ ಇಳ್ಯಾಗೆ ಕ್ಯಾಮಿ ಉಟ್ಕೊಂಡ್ ಬಂದಾನ. ಮಾಳಿಂಗರಾಯ ಕರ್ತನ್ ಮಾನವರೊಳಗ ಬಿಳಿ ಅರಿವಿ ಹಾಕೊಂಡಾನ. ಮಾಳಿಂಗರಾಯನ ಅರ್ಬಿ ಅವನಿಗತ್ತ, ಅವನ ಅರ್ಬಿ ಅಮಾವಾಸ್ಯದ್ದಾಗತ್ತ.
ಹೌದು.
ಮತ್ತ ಒಂದೇ ಗದ್ಗಿ ಮ್ಯಾಗ ಅದಾರತ್ತವ್.
ಇಬ್ರು.
ಯಾವ ಊರಾಗ ಅದಾರ, ಯಾವ ಜಿಲ್ಲಾದಾಗ ಅದಾರ, ಯಾವ ತಾಲೂಕದಾಗ ಅದಾರ, ಅದ್ರ ಹೇಳಿದ್ರೆ ನಿಮ್ಮ ಹಾಡಿಕೆ ಮರ ತಿಳಿದು ಹೇಳ್ತೀನಿ.
ಇವತ್ತು
ಹೇಳ್ರಿ ನೋಡೋಣ, ಟೇಜ್ ಮ್ಯಾಗ ತಿಳಿದು ಹೋಗ್ತಾನೆ.
ಹೇಳಿ ತಿಳಿದು ಹೋಗ್ತೇನೆ ನಿಮ್ದು.
ಹಂಗಾಯ್ತು, ಅತ್ ಹಿಂಗ್ ಮಾಡಿದ್ರು, ಸಸಿ ಹಿಂಗ್ ಮಾಡಿ, ಕಲಿಯುಗದಾಗ ಜನ ಹಂಗ ನಡ್ದೈತಿ ಹೇಳವ್ರು.
ಕಲಿವಿಗೆ ಹಂಗ ನಡ್ದದ ಈಗ.
ಹೇಳ್ರಿ, ಮತ್ತ ಮನ್ಯಾಗ ಇವು ಎಲ್ಲಿ ಅದಾವು?
ಬ್ಯಾಡ ಮಾವನ ಬ್ಯಾಡ, ಬರೀ ಹತ್ತಿದು ಹೇಳನು ಅಂದಾರ. ನಾವ್ ಒಂದೇ ಹೇಳಂಗಿಲ್ಲ, ಎರಡು ಹೇಳ್ತೀನಿ. ಬೇಕಾದ್ರೆ ಒಂದ್ ಹಿಡ್ಕೋರಿ, ಒಂದ್ ಬಿಡ್ರಿ.
ಹಾ, ಎರಡು ತಗೋರಿ. ಹಾ, ಕೈ ತೆಗಿಯಪ್ಪ ಗಲ್ಲದ ಕೈಯ. ಸರಿ ಸರಿ.
ಮಾಳಿಂಗರಾಯನ ಗುಡಿ, ಅಮೋಘಸಿದ್ದನ ಗುಡಿ ಕೂಡಿದ ಮಾಳಿಂಗರಾಯನ ಮಠ ಮನೆಯವರು ಹೇಳ್ತಾರ.
ಹೌದು. ಹೌದಪ್ಪ.
ಅವು ಯಾವ ಜಿಲ್ಲಾದಾಗ ಅದಾವು, ಯಾವ ತಾಲೂಕದಾಗ ಅನ್ನೋದು ತಿಳಿಬೇಕಲ್ಲ ಜನಕರೇ.
ಏ ಬರಬರಿ ಕಕ್ಕನೆಂದು.
ನೀನು ಬರೋರಿ.
ಹಾ?
ಹೌದು.
ಯಾವ ಮಠ ಮನೆ ಕೂಡಿದಾರ ಅವರು?
ಹೇಳ್ತಾರೆ, ಹೇಳ್ತಾರೆ.
ಅಮೋಘಸಿದ್ದನ ಗುಡಿ, ಮಾಳಿಂಗರಾಯನ ಗುಡಿ ಯಾವ ಮಟ್ಟ ಮನೆ ಕೂಡಿದ ಅನ್ನೋದು ನಿಮಗೆ ಕೇಳಂಗಿಲ್ಲ.
ಹಾನ್ ರೀ.
ಅವ್ರಿಗೆ ಕೇಳೋದು, ಇವ್ರಿಗೆ ಕೇಳೋದು.
ಹೌದು, ಇಬ್ರದಾಗ ಒಬ್ರು ಹೇಳ್ರಿ.
ಬರೀ ಅಲ್ಲಿ ಅದಾವ, ಇಲ್ಲಿ ಅದಾವ, ಕೂಡಿ ಎಲ್ಲಿ ಅದಾರ ಅವ್ರು?
ಎಲ್ಲದಾವ ಹೇಳ್ಬೇಕಲ್ಲ ಅವು.
ಸಿದ್ದನ ಅರ್ಬಿ ಮಾಳಿಂಗರಾಗ ಹಾಕ್ತಾರ್ತ, ಮಾಳಿಂಗರಾಯನ ಅರ್ಬಿ ಅಮೋಘಸಿದ್ದಾಗ ಹಾಕ್ತಾರ.
ಹೌದು.
ಅಮೋಘ ಸಿದ್ದನ ಮಠ ಬಾಳ ಗೊತ್ತಿಲ್ರಿ, ಮಾಯನ ಮಠ ಹೊತ್ತು ಹೇಳಿ ಹೋಗ್ತಾರ್ರಿ.
ನಿಮಗೆ ತಲ್ಲ.
ಇಬ್ರಿಗೆ ಅದು.
ಏಕ್ ಸರಿ ಮಾಡ್ಲಕತ್ತೀರಿ. ಮಾಳಿಂಗರಾಯನ ಅರ್ಬಿ ಅಮೋಘ ಸಿದ್ಧಗ್ ಹಾಕ್ತಾರ.
ಹೌದು.
ಅಮೋಘ ಸಿದ್ದನ ಅರ್ಬಿ ಮಾಳಿಂಗರಾಗ ಹಾಕ್ತಾರ. ಬರ್ತಿರ್ಬೇಕ ಹಂಗ.
ಬರ್ತಿರ್ಬೇಕಲ್ಲ ಅದು ಹಂಗ.
ಇವನು ಅದಾವು ಕ್ಯಾವಿ. ಅಮೋಘ ಸಿದ್ದನು.
ಅವನು ಅದಾವು.
ಮಾಳಿಂಗರಾಯನ ಅದಾವು ಬಿಳಿವು.
ಹೌದಾ?
ಅವನ ಅರ್ಬಿ ಇವನಿಗೆ, ಇವನ ಅರ್ಬಿ ಅವನಿಗೆ ಹ್ಯಾಂಗ್ ಬರ್ತಾವು?
ಅದಂಗ.
ಮತ್ತ್ ಒಂದೇ ಗದ್ಗಿ ಮ್ಯಾಗ ಅದಾರ ಇಬ್ರು. ಯಾವ ಜಿಲ್ಲಾದಾಗ ಅದಾರ, ಯಾವ ತಾಲೂಕದಾಗ ಅದಾರ, ಯಾವ ಊರಾಗ ಅದಾರ ಅವ್ರು?
ಹೌದು, ಸದ್ಯ ನೋಡ್ಲಕ್ ಹೋದ್ರು.
ಮಾಸ್ತರ್ ಕೇಳ್ತಾನ, ತಪ್ಪು ತಿಳ್ಕೊಬೇಡ್ರಿ.
ಹಾ, ತಪ್ಪು ತಿಳ್ಕೊಬೇಡ್ರಿ.
ಹೇಳ್ತೀನಿ. ಹೇಳ್ರಿ ನೋಡೋಣ, ಟೇಜ್ ಮ್ಯಾಗ ತಿಳಿದು ಹೋಗ್ತಾನೆ.
ಹೇಳಿ ತಿಳಿದು ಹೋಗ್ತದೆ ನಿಮ್ಮದು.
ಹಂಗಾಯ್ತು, ಅತ್ ಹಿಂಗ್ ಮಾಡಿದ್ರು, ಸೊಸಿ ಹಿಂಗ್ ಮಾಡಿ, ಕಲಿಯುಗದಾಗ ಜನ ಹಂಗ ನಡ್ದದ್ದಿ ಹೇಳವ್ರು.
ಕಲಿವಿಗೆ ಹಂಗ ನಡ್ದದ ಈಗ.
ಹೇಳ್ರಿ, ಮತ್ತ ಮನ್ಯಾಗ ಇವು ಎಲ್ಲಿ ಅದಾವು?
ಹಾ, ಹೇಳ್ರಿ.
ಯಾವ ಜಿಲ್ಲಾದಾಗ ಅದಾವು, ಯಾವ ತಾಲೂಕದಾಗ ಕೂಡಿದಾರ ಅವ್ರಿಬ್ರು?
ಹಾ, ಬೇಕಲ್ಲ ಅದಕ್ಕ.
ಅಮೋಘಸಿದ್ದ ಮಾಳಿಂಗರಾಯ, ಅವನರಿಬಿ ಅವನಿಗೆ, ಇವನರಿಬಿ ಅವನಿಗೆ, ಇವಂದಲ್ಲ ಕ್ಯಾಮಿ ಅಮೋಘಸಿದ್ದಂದು. ಕೈಲಾಸದಿಂದ ಇಳ್ಯಾಗೆ ಕ್ಯಾಮಿ ಉಟ್ಕೊಂಡ್ ಬಂದಾನ. ಮಾಳಿಂಗರಾಯ ಕರ್ತನ್ ಮಾನವ್ರೊಳಗ ಬಿಳಿ ಅರ್ಬಿ ಹಾಕೊಂಡಾನ. ಮಾಳಿಂಗರಾಯನ ಅರ್ಬಿ ಅವನಿಗತ್ತ, ಅವನ ಅರ್ಬಿ ಅಮೋಘಸಿದ್ದಗತ್ತ.
ಹೌದು.
ಮತ್ತ ಒಂದೇ ಗದ್ಗಿ ಮ್ಯಾಗ ಅದಾರತ್ತವ್. ಯಾವ ಊರಾಗ ಅದಾರ, ಯಾವ ಜಿಲ್ಲಾದಾಗ ಅದಾರ, ಯಾವ ತಾಲೂಕದಾಗ ಅದಾರ, ಅದ್ರ ಹೇಳಿದ್ರೆ ನಿಮ್ಮ ಹಾಡಿಕೆ ಮರ ತಿಳಿದು.
ಇಬ್ರು.
ಇವತ್ತು ಹೇಳೇ ಮಂಗಳಾರತಿ ಮಾಡೋದ್ ನೀವು. ಇಲ್ಲಿ ಗಜಮನೆ ತಿಳ್ಕೊಬಿಡ್ರಿ.
ಹಾ, ಹುಡುಗಾಟಿಗೆ ಯಾವ ತೆಗದ್ರಿ? ಹಾ. ಹಾ, ತಿಳಿಬೇಕಿದ್ರಾಗೆ ನಿಮ್ಮದು ಮರ್ಮ. ಹಾ?
ಅದಕ್ಕ ಏಯ್
ಹೌದು. ಬಂಡ್ರಾಜ ಕಾಕಾಗ.
ನಮ್ಮ ಅನುಭವಿ ಶ್ರೇಷ್ಠ ಕಲಾವಿದರು, ಏಯ್ ಈ ಕಡೆ ಲಕ್ಷ್ಯ ಕೊಡು, ಈ ಕಡೆ ಲಕ್ಷ್ಯ ಕೊಡು, ಬಿಡು ಅದನ್ನ.
ಹೌದು. ಹೇಳ್ರಿಪ್ಪ.
ಅದಕ್ಕ
ಹಾ.
ನಮ್ಮ ಶ್ರೇಷ್ಠ ಕಲಾವಿದರು ನಮ್ಮ ಗುರುನಾಥ ಮಾಸ್ತರ್ ಬಹಳ ಚಂದ ಮಾರ್ಮಿಕವಾದಂತ ರೂಪದೊಳಗ ಮಾತಾಡಿದ್ರು.
ಹೌದು. ಮಾತಾಡಿ ಹೇಳಿ ಹೌದು.
ಅದಕ್ಕೆ ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಪ್ರಥಮ ಪೈಲೆ ಬಂದು ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ತಾರಪ್ಪ? ಏನ್ ಹೇಳಿದ್ರಿಪ್ಪ ಮಾತಾ?
ಬಿಗಿತನ ಮಾಡಬೇಕಾಗುತ್ತಪ್ಪ ಅಂದ್ರೆ ಅಕ್ಕನ ಮಗಳ ಸ್ವಾದರ ಸೊಸಿನ ಸ್ವಾದರ ಮಾವ ತೋತಾರ.
ಹಾ ಹಾ ಹಾ. ಹೌದು.
ಇನ್ನು ಒಕ್ಕಲತನ ವ್ಯವಹಾರದೊಳಗ ಸ್ವಾದರನ ಸ್ವಾದರ ಮಾವನ ಕೂಡಿಸಿ ಕಡೆ ಹೊಡಿತಾರ ಅಂತೇಳಿ ಹಿಂಗ ಗಾದಿ ಮಾತದವು ಅಂತ ಹೇಳಿದ್ರು ಅವ್ರು.
ಹಾ. ಹೌದು, ಹೋದ ಸಂದಿನಾಗ ಮಾತಾಡಿದ್ರು, ಈ ಸಂಧಿ ಗಾದಿ ಮಾತು ಹೇಳಿದ್ರು ಅವರು.
ಗಾದಿ ಮಾತದವತ್ತ.
ಹಾ.
ಪುಣ್ಯಾತ್ಮರೇ, ನಿಮಗೊಂದು ನಮಸ್ಕಾರ ನಂದು.
ನಂದೊಂದು ನಮಸ್ಕಾರಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಗಾದೆ ಮಾತಂದ್ರೆ ಎಂತವದು?
ಹಾ ಹಾ. ಎಂತದಪ್ಪ ಗಾದಿ ಮಾತಾ?
ಕೈ ಕೆಸರಾದರೆ ಬಾಯಿ ಮೊಸರು.
ಎಂತದಕ್ಕೆ ಗಾದಿ ಮಾತತ್ತಾರು?
ಮಾಡಿ ಉಣ್ಣ ಬೇಡಿದಟ್ಟು, ಮಾಡಲಾರ್ದೆ ಉಣ್ಣ ಬೇಡದಟ್ಟು.
ನೀರ್ದಟ್ಟು. ಹಾ.
ಅದಕ್ಕೆ ಎಂತ ಗಾದಿ ಮಾತದವ್ ಕರೆ.
ಹೌದ್.
ಇನ್ನ ಸ್ವಾದರ ಸೊಸಿನೇ ತೋಬೇಕತ್ತೆ ಗಾದಿ ಮಾತದವತ್ತ.
ಏನ್ರ ಅದಾವ್ರ ಹೋಮಕ್ ಬಲಿಯ ಯಾರೇ?
ಯಾನು ಮಾತಾಡುದು ಏನಿಲ್ಲ.
ಹಾ.
ಗಾದೆ ಮಾತ ಒಕ್ಕಲತನದೊಳಗ ಮತ್ತು ಆ ಸೊಸಿ ಒಳಗ.
ಹಾ, ಎಲ್ಲಿ ಹೇಳ್ರಪ್ಪ ಗಾದಿ ಮಾತಾ?
ಸ್ವಾದರ ಸೊಸಿನ ಸ್ವಾದರ ಮಾವ ತೋಬೇಕತ್ತೆ ಗಾದಿ ಮಾತು ಅವರು ಮುಂದಿನ ಪಾಳ್ಯದೊಳಗ ಸಿದ್ಧಾಂತ ಮಾಡ್ತಾರೆ.
ಏ, ಮಾಡ್ತಾರಲ್ರಿ.
ನಮಗೇನು ಗಾದಿ ಮಾತು ಕೂನಿಲ್ಲವು, ಅವ್ರಿಗೆ ಕೂನವು.
ನಮಗೇನು ಗೊತ್ತಿಲ್ಲ. ಹಾ, ಗೊತ್ತದಲ್ರಿ.
ಅದಕ್ಕೆ ಗಾದಿ ಮಾತು ಎಲ್ಲ ಅಂತ ಹೇಳ್ತಾರ.
ಹೌದ್.
ಮತ್ತೇನು ಒಕ್ಕಲತನದೊಳಗ ಸ್ವಾದರ ಹೇಳಿನ ಸ್ವಾದರ ಮಾವನ ಕೂಡಿಸ್ಬೇಕತ್ತೆ ಗಾದಿ ಮಾತದವತ್ತ.
ಹೌದು.
ಅದು ಎಲ್ಲಿ ಅದ ಅನ್ನುವಂಥದ್ದು ನಮ್ಮ ಕಲಾವಿದರು ಹೇಳ್ತಾರ.
ಹಾ, ಅದನ್ನು ಎಲ್ಲಿ ಅದ ಹೌದು.
ಅದಕ್ಕ ನಮ್ಮ ಶ್ರೇಷ್ಠ ಕಲಾವಿದರು ಇನ್ನೊಂದು ಮಾತು ಕೇಳಿದ್ದೇವೆ ನಾವು.
ಹಾ. ಏನ್ ಕೇಳಿದ್ರಿಪ್ಪ ಮಾತಾ?
ಏನಪ್ಪಾ ಅಂತ ಕೇಳಿದ್ರ, ಬಂಕಾಪುರ ಅನ್ನುವಂತ ಗ್ರಾಮ,
ಹಾ ಹಾ. ಹಾ, ಬಂಕಾಪುರ ಅಂತ ಗ್ರಾಮ.
ಬಂಕಾಪುರ ಗ್ರಾಮದೊಳಗ ಜಗದ್ಗುರು ರೇವಣ ಸಿದ್ದೇಶ್ವರ ಬಂದು ಪದ್ಮಗೊಂಡಗ ಹಾಲು ಕರೆಯೋದು ಮತ್ತು ಹಾಲು ಕಾಸುದು, ಗಿಣ್ಣ ಮಾಡುದು, ಕಂಬಳಿ ನೇಯೋದು, ಉಣ್ಣಿ ಕತ್ತರಿಸೋದು ಎಲ್ಲ ಹೇಳಿಕೊಟ್ಟು ಹೋದ.
ಹೌದ್. ಆಹಾ, ಬಂದು ಹೌದ್. ಹೌದ್. ಹೋಗ್ಯಾನಪ್ಪ ರೇವಣ ಸಿದ್ಧ ಹೋಗ್ಯಾನ.
ಎಲ್ಲಿ ಹೋದ?
ಎಲ್ಲಿ ಹೋತಾನಪ್ಪ?
ಬಂಕಾಪುರದಾಗ.
ಹೌದ್.
ಹೌದಾ?
ಹೌದ್.
ಆ ಬಂಕಾಪುರ ಗ್ರಾಮದೊಳಗೆ ಸದ್ಯ ರೇವಣ ಸಿದ್ಧ, ಪದಮಗೊಂಡ ಮತ್ತು ಚುಮ್ಲಾದೇವಿ ಗುಡಿ ಅದಾವು.
ಹೌದು.
ಹಾಲಿನಿಂದ ಕಟ್ಟಾರ.
ಹೌದ್.
ಹೌದಾ?
ಹೌದ್.
ಆ ಬಂಕಾಪುರ ಅನ್ನುವಂತ ಹೆಸರ ಯಾರಿಂದ ಬತ್ತು, ಯಾಕೆ ಬತ್ತು, ಯಾವಾಗ ಬತ್ತು, ಅಂತ ನಾವು ಕೇಳಿದಾಗ ಅವ್ರು ಹೇಳ್ತಾರ.
ಎಲ್ಲಿಂದ ಬಂತು ಏನ್ ಹೇಳ್ತಾರಪ್ಪ?
ಬಹಳ ಚಂದ ಮಾರ್ಮಿಕವಾದಂತ ರೂಪದೊಳಗ, ಆ ಕಡೆ ಹುಬ್ಳಿಗೆ ಯಾಕೆ ಹೋಗ್ತಿದಿ, ಈ ಕಡೆ ಧಾರವಾಡಕ್ಕೆ ಯಾಕೆ ಹೋಗ್ತಿದಿ?
ಆ ಕಡೆ ಹೋಗ್ತಿದ್ದಿ, ಈ ಕಡೆ ಹೋಗ್ತಿದ್ದಿ, ನಿಮ್ಗೆ ಕೇಳಿ ಹೋಗೋದಪ್ಪ ನಾವು? ಹಾ?
ಮತ್ತೆ ರೇವಣ ಸಿದ್ಧ ಪದಮಗೊಂಡ ಹುಬ್ಳಿ ಧಾರವಾಡ ಕಡೆ ಅವ್ರು ಯಾಕೆ ಹೋದ್ರು?
ಅವ್ರ್ಯಾಕ ಹೋದ್ರಿಪ್ಪ ಆ ಕಡೆ?
ಅವ್ರು ಹೋಗ್ಬಾರ್ದಾಗಿತ್ತಲ್ಲ.
ಇಲ್ಲೇ ಇರ್ಬೇಕಾಗಿತ್ತಲ್ಲ ಅವರು.
ಆ? ಜಗದ್ಗುರು ರೇವಣ ಸಿದ್ದೇಶ್ವರದನ.
ಹಾ.
ಆ? ಆ ಜಗದ್ಗುರು ರೇವಣ ಸಿದ್ದೇಶ್ವರ ಶಿಷ್ಯನ ಬಳಿ ಹೋಗ್ಯಾನ.
ಹಾ.
ಮತ್ತ ಅಂತ ಗುರುನೇ ಅಲ್ಲಿ ಹೋಗ್ಯಾನ, ಮತ್ತ ಅವನು ಬಿಟ್ಟು ಬಿಡ್ದ, ದೂರ ಅದಾನ ಅಂತೇಳಿ.
ಆ ಕಡೆ ದೂರ ಅದರ ತಾಡೆ ಬಿಟ್ಟು ಬಿಡ್ದ ಅವನಿಗೆ.
ಇನ್ನೊಂದು ಮಾತದ.
ಏನಪ್ಪ?
ಆ ಹುಬ್ಬಳ್ಳಿ ಕಡೆ ಹೋಗಬಾರ್ದು ಅಂದ್ರೆ ಈ ಕಡೆ ಮಹಾರಾಷ್ಟ್ರ ರಾಜ್ಯಕ್ಕ, ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕ.
ಹಾ. ಹೌದು.
ಹೌದಲ್ಲ?
ಹುಲಜಂತಿ.
ಹುಲಜಂತಿಗೆ ಮತ್ತೆ ಅಲ್ಲಿ ಯಾಕೆ ಹೋಗ್ತೀರಿ ನೀವು? ಅದು ದೂರ ಆಗಲ್ಲ ಮಹಾರಾಷ್ಟ್ರ?
ಅದು ದೂರ ಆಗಿಲ್ಲ ಮಹಾರಾಷ್ಟ್ರ ಏರಿಯಾ ನಿಮಗ?
ಹಾ?
ಯಾಕರೆ ಬಾಬಾ?
ನೀವು ಕರ್ನಾಟಕದವರು.
ಹಾ.
ಕರ್ನಾಟಕದವರು ಕರ್ನಾಟಕದಾಗೆ ಇರಬೇಕು.
ಅಲ್ಲೇ ಹೋದ್ರಿ ಮಹಾರಾಷ್ಟ್ರಕ್ಕೆ ನೀವು?
ಮಹಾರಾಷ್ಟ್ರಕ್ಕೆ ಯಾಕೆ ಹೋಗ್ಬೇಕು?
ಅಲ್ಲಿನ ಕೊಳ ಮೆ ತೋಲಕ.
ಹಾ? ಹೇಳೋದಂದ್ರೆ ಎಲ್ಲ ಹೇಳುದು.
ಹಾ, ಹೇಳೋ ಶಾಸ್ತ್ರ, ತಿನ್ನೋದು ಬದನೆಕಾಯಿ.
ನೋಡಿ, ಅದಕ್ಕೆ ಪ್ರಶ್ನೆ ಉತ್ತರ ಕೊಟ್ರು ಗುರುಜಿ ಅವರು.
ಏನ್ ಕೊಟ್ಟಾರಪ್ಪ ಗುರುಜಿ?
ಆ ಬಂಕಾಪುರ ಅನ್ನುವಂತದ್ದು ಊರಿಗೆ ಹೆಸರ.
ಹೌದ್.
ಆ ಬಂಕ್ ನಿತ್ತ ಬಂಕ ಅಂತೇಳಿ ಬಂತತ್ತ.
ಹಾ ಹಾ ಬಂತತ್ತ.
ಆ ಬಂಕ ಅಂತೇಳಿ ಬೆಂಕಿಯೋ ಬಂಕ ಅಂದ್ರ ಅವ್ರು.
ಏನ ಅಂದ್ರ ಅವರು?
ಅದರಿಂದ ಬತ್ತತ್ತದು.
ಹೌದು.
ಪುಣ್ಯಾತ್ಮರೇ, ಜಗದ್ಗುರು ರೇವಣ ಸಿದ್ದೇಶ್ವರ ಮೆಟ್ಟ ಮಾಡಿದ ಜಾಗ ಅದ, ಸುಳ್ಳು ಹೇಳಬೇಡ್ರಿ.
ಹಾ. ಹಾ.
ಬರುತ್ತಿತ್ತು ಬರ್ತದ ಅಂತೇಳಿ, ಬರ್ಲಿಕ್ಕೆ ಬರಲ್ಲ ಅಂತೇಳಿ ಕೈಯನ್ನು ಬಳಿಯನ್ನು ಹೊಡೆಯಂಗಿಲ್ಲ ನೀವು.
ನಿಮ್ಮೇನು ಬಳಿ ಹೊಡೆಯಂಗಿಲ್ಲ.
ಹೊಡಿತಾವನು.
ಅಲ್ಲೆಲ್ಲಿ ಹೊಡಿತಾವ್ರಿ?
ಈ ಸದ್ಯ ನಮ್ಮ ಹಿರಿಯ ಕಲಾವಿದ್ರೆ ನಮ್ಮ ಪ್ರಶ್ನೆ ಕೇಳಿದ್ರು ನಮ್ಮ ಕಮಿಟಿಯವರು.
ಹಾ.
ಹೌದಲ್ಲ?
ಹೌದು.
ನಮ್ಮ ಅಣ್ಣವರು ಪ್ರಶ್ನೆ ಕೇಳಿದ್ರೆ ನಮ್ ಬರ್ತಿತ್ತು ಬರ್ತಾ ಅಂತೇಳಿ, ಇರ್ಲಿಕ್ಕಿಲ್ಲ ಅಂತ ಹೇಳ್ತೀವಿ. ಯಾಕ್ರಿ?
ಯಾರಪ್ಪನ ಮನೆ ಗಂಟೇನು ಹೋಗಂಗಿಲ್ಲ.
ಕಂಡಕ್ಟ್ ಹೇಳೋ ಟಿಮ್ ಟಿಮ್ ಮಗನ ಅಂತ ಹೇಳಾರ.
ಏ.
ಏ ನಿನಗ.
ನನಗ ಅಂದ್ರದು.
ಹಾ, ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ, ಇನ್ನೊಂದು ಮಾತದ.
ಹಾ. ಹಾ. ಏನ್ರಿಪ್ಪ ಅದು?
ಕಾಲಕ್ಕೆ ತಕ್ಕಂತೆ ನಡಿಬೇಕು, ತಾಳಿಗೆ ತಕ್ಕಂತೆ ಕುಣಿಬೇಕು.
ಹಾ ಹಾ. ಏನ್ ಮಾಡ್ಬೇಕು? ಕುಣಿಬೇಕು. ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ನಮ್ಮ ಸರಿಜೋಡಿ ಕಲಾವಿದರು ನಾವು ಕೇಳಿರ್ತಕ್ಕಂತ ಪ್ರಶ್ನೆ ಉತ್ತರ ಬಂದಿಲ್ಲ.
ಹಾ ಹಾ. ಸನ್ನೆನೆ ಬಂದಿಲ್ಲ ಅವರು.
ಹಾ, ಇನ್ನೊಂದು ಮಾತು ಕೇಳಿದ್ರು ಅವ್ರು ನಮಗ.
ಅವ್ರಿಗೆ ಬರೋದು ಇಲ್ಲ ಹೇಳ್ರಿ ಅದು.
ಹಾ, ಒತ್ತ ಅಲ್ಲ.
ಹಾ.
ಇನ್ನ ಬೇಕಾದಂಗ ನಿಮಗೆ ಚಾನ್ಸ್ ಕೊಡ್ತೀನಿ.
ಹಾ.
ಇನ್ನ 3 ವರ್ಷ ಚಾನ್ಸ್ ಕೊಡ್ತೀನಿ, 3 ವರ್ಷ.
ಏ, 3 ವರ್ಷ ಬ್ಯಾಡ್ರಿ.
3 ವರ್ಷ.
ಇನ್ನ 10 ವರ್ಷ ಹೋಗ್ಲಕ್ಕ ಅವರು.
ಬೇಕಾದಂಗ ಹೇಳ್ರಿ ನೀವು.
ಹಾ.
ಅದಕ್ಕೆ ನಮಗೂ ಒಂದು ಪ್ರಶ್ನೆ ಕೇಳಿದ್ರು ಅವರು.
ಏನ್ ಕೇಳ್ಯಾರಿಪ್ಪ ಪ್ರಶ್ನೆ?
ಅಂತ ಆ ಪ್ರಶ್ನೆ ಏನು ಕೇಳಿದ್ರಪ್ಪ ಅಂತ ಕೇಳಿದ್ರ, ಸತ್ಯವಾಹನನ ಹೆಂಡತಿ ಸಾವಿತ್ರಿ ದೇವಿ ಅಂತ ನಾವ್ ಹೇಳಿದಾಗ ಅವ್ರೇನ್ ಹೇಳ್ತಾ ಇಲ್ಲಿ, ಅವ್ರೇನ್ ಕೇಳ್ತಾರಪ್ಪ ಅಂತ ಕೇಳಿದ್ರ, ಆ ಸಾವಿತ್ರಿ, ಸತ್ಯವಾನನ ಹೆಂಡತಿ ಸಾವಿತ್ರಿ ಅದಳಲ್ಲ, ಆ ಸಾವಿತ್ರಿ ಅತ್ತಿ ಹೆಸರು ಹೇಳು, ಮಾವನ ಹೆಸರು ಹೇಳು ಅಂದ್ರ ಅವ್ರು.
ಏ ಪನ್ ಕೊಡ. ಏನ್ ಕೇಳ್ಯಾರಿಪ್ಪ? ಹಾ ಹಾ ಹಾ. ಏನ್ ಕೇಳ್ಯಾರಿಪ್ಪ? ಹೌದು. ಹೌದು.
ಅತ್ತಿ ಹೆಸರು ಹೇಳು, ಮಾವನ ಹೆಸರು ಹೇಳು.
ನೋಡ್ರಿ, ಎಷ್ಟು ಚಂದ ಪ್ರಶ್ನೆ ಕೇಳ್ಯಾರ.
ಏ, ಪ್ರಶ್ನೆ ಬಾರಿ ಅದ್ರಿ ಇದು.
ಹಾ, ಅತ್ತಿ ಮಾವನ ಹೆಸರು ಕೇಳ್ಯಾರ.
ಹಾ.
ಬ್ಯಾಡ, ಮಾವನ ಬ್ಯಾಡ, ಬರೀ ಅತ್ತಿದು ಹೇಳುನು ಅಂದಾರ.
ಹಾ.
ನಾವ್ ಒಂದೇ ಹೇಳಂಗಿಲ್ಲ, ಎರಡು ಹೇಳ್ತೀನಿ. ಬೇಕಾದ್ರೆ ಒಂದ್ ಹಿಡ್ಕೋರಿ, ಒಂದ್ ಬಿಡ್ರಿ.
ಹಾ, ಎರಡು ತಗೋರಿ.
ಅದಕ್ಕ ಸಾವಿತ್ರಿ ದೇವಿ ಹೇಳ ಗಂಡ ಆ ಮಾವನ ಹೆಸರ.
ಹೌದ್.
ಗಂಡನ ತಂದೆ ಹೆಸರು ಏನಪ್ಪಾ ಅಂತ ಕೇಳ್ರ?
ಏನಪ್ಪ?
ಆ ದುಮೆತ್ತನ.
ಏನ್ರಿ?
ದುಮತ್ಸನ.
ಹಾ ಹಾ ಹಾ.
ಅವನ ಹೆಸರೇನು?
ಏನ್ರಿಪ್ಪ?
ದುಮತ್ಸನ.
ಹೌದ್.
ಅನ್ನುವಂಥದ್ದು ಸಾವಿತ್ರಿ ಮಾವನ ಹೆಸರ.
ಹಾ ಹಾ, ಇದು ಮಾವನ ಹೆಸರ.
ಇಲ್ಲ, ಅತ್ತಿ ಹೆಸರೇನು?
ಅತ್ತೆ ಹೆಸರು ಏನಪ್ಪ?
ಸಾವಿತ್ರಿ ಅತ್ತಿ ಹೆಸರ ವಿಜಯೇ.
ವಿಜಯ್.
ಆ ಹೆಸರೇನು?
ವಿಜಯ್.
ವಿಜಯೇ.
ವಿಜಯ್.
ಅನ್ನುವಂಥದ್ದು ಸತ್ಯವಾಹನನ ಹೆಂಡತಿ ಸಾವಿತ್ರಿ ದೇವಿಯ ಅತ್ತಿ ಮಾವನ ಹೆಸರ.
ಹೌದು. ಹೆಸರ ಹೆಸರ.
ಬೇಕಂದ್ರೆ ನಾ ಲೇಖನ ಕೊಡ್ತೀನಿ.
ಕಲ್ಲು ತೋಪ ಕಲ್ಲು ಕೈ ಹೊಡ್ಕೋದ್ರ.
ಬೇಕಂದ್ರೆ ಬೇಕಂದ್ರೆ ಲೇಖ.
ಹಾ ಹಾ. ಹಾ.
ಅದಕ್ಕ ನಮ್ಮ ಸರಿಜೋಡಿ ಕಲಾವಿದರು ಬಹಳ ಮಾರ್ಮಿಕವಾದಂತ ರೂಪದಾಗ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಕುತ್ರ ಈ ರೀತಿಯಾದ ನಮಗಿಟ್ಟು ಸಿಕ್ಕದ, ನಮಗಿಟ್ಟು ಕಂಡದ.
ಹಿಂಗದ. ಹೌದು. ಬೇಕಂದ್ರ.
ಇದನ್ನ ಹೊರತುಪಡಿಸಿ ನಿಮ್ಮ ಬಲಿ ಇದ್ದರ ನೀವು ತಂದು ತೋರಿಸಬಹುದು.
ಹಾ ಹಾ. ಇದ್ರ ತಂದು ತೋರಿಸ್ಬೋದು.
ಕಮಿಟಿ ಒಪ್ಕೋತದ ಅದಕ್ಕ.
ನಮಗ್ ಹಿಂಗ ಸಿಕ್ಕದ ನಾವ್ ಹೇಳೇವಿ.
ನಮ್ಮದು ಹೊರತುಪಡಿಸಿ ಮತ್ತ ಇನ್ನೊಂದು ಮಾತ.
ಹಾ. ಉಂಡು.
ನಮ್ಮ ಅಣ್ಣವ್ರ ಒಂದು ಮಾತು ಕೇಳಿದ್ರು.
ಏನ್ ಕೇಳ್ಯಾರಪ್ಪ ಅಣ್ಣಾರು?
ಏನಪ್ಪಾ ಅಂತ ಕೇಳಿದ್ರ, ಮತ್ತ ಮಾಳಿಂಗರಾಯ ಮತ್ತ ಅಮೋಘ ಸಿದ್ದನ ಗುಡಿ ಎಲ್ಲದಾವು?
ಎರಡು ಒಂದೇ ತವಲಿದಾವು. ಹೌದ್. ಒಂದೇ ಗತಿಗೆ ನಾವು.
ಅದಕ್ಕ ನಮಗ ತಿಳಿದ ಪ್ರಕಾರ ಮಹಾರಾಷ್ಟ್ರ ರಾಜ್ಯ, ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಬೀಜಗುಂತಿ ಮೇಲ.
ಹಾ ಹಾ. ಮಹಾರಾಷ್ಟ್ರ ರಾಜ್ಯ, ಹಾ ಹಾ, ಯಾವ್ರಿಪ್ಪ? ಹಾ ಹಾ, ಬೀಜಗುಂತಿ ಮೇಲ.
ಬೀಜಗುಂತಿ ಮೇಲೆ ಮಡ್ಡಿ ಮೇಲೆ ಸದ್ಯ ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯ ಇಬ್ರು ಕೂಡಿ ಅದಾರ.
ಹೌದು, ಒಂದೇ ಗದಿಗೆ ಮೇಲ ಅದಾರ.
ಒಂದೇ ಗತಿ ಮೇಲೆ ಅದಾರಿಲ್ರಿ?
ಹಾ. ಬರಬರ ಇಲ್ರಿ.
ಅವ್ರೇನ್ ಹೇಳ್ತಾರೆ? ಅದಕ್ಕೆ ನಾ ಇದನ್ನ ಸಿದ್ಧಾಂತ ಮಾಡಕ್ ನಾ ಶತ ಸಿದ್ಧದಿನಿ. ಸುಳ್ಳಂದ್ರ ಫೋನ್ ಹಚ್ಚಕ್ಕೂ ತಯಾರ, ಅಲ್ಲಿ ಗಾಡಿ ಬಿಡಕ್ಕೂ ತಯಾರ, ರೊಕ್ಕ ನನ್ನ ಹೋಲಿ.
ಹಾ.
ಈ ಕಮಿಟಿಯವರು ಬೇಡ, ಆ ಹಾಡಿಕೆ ಮಾಸ್ತರ್ ನಮ್ ಗುರುನಾಥ್ ಮಾಸ್ತರ್ನು ಬೇಡ, ನಾವೇ ರೊಕ್ಕ ಹೋಲಿ ಕರೆ.
ಹೌದಾ? ಬರೇ ಗಾಡಿ
ಸದ್ಯ ಬೀಜಗುಂತಿ ಮ್ಯಾಲ ಅಮೋಘ ಸಿದ್ಧ ಮಾಳಿಂಗರ ಇಬ್ರು ಕೂಡಿ ಅದಾರ.
ಬರೇ ಗಾಡ್ಯಾಗ ಕುಂದ್ರದ ಅಟ್ಟೆ ಮಾಡ್ರಿ ನೀವು.
ಗಾಡಿ ಕುಂದ್ರದು ಅಟ್ಟೆ ನೀವು, ನಾ ತೋರಿಸ್ತೀನಿ.
ನಾವ್ ಒಯ್ತೇವ್ ನಿಮ್ಮ. ಹಾ.
ಅದಕ್ಕ ಇರ್ಲಿ, ನಮ್ಮ ಕಮಿಟಿಯವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ ನಮ್ಮಲ್ಲಿ ಹಿಂಗದ, ಅವ್ರು ಏನ್ ಹೇಳ್ತಾರ ಅನ್ನುವಂಥದ್ದು ನೋಡ್ತಾರತ್ತ, ಅವ್ರಿಗೆ ಅಪೇಕ್ಷೆ ಅದ.
ಹಿಂಗೈತಿ. ಹೌದ್.
ಅದಕ್ಕೆ ನಾ ಬಹಳ ಮಾತಾಡ್ಲಾರ್ದೆ ಆ ನಮ್ಮ ಸರ್ಜೋಡಿ ಕಲಾವಿದರು ಹೇಳೋರು ಏನಪ್ಪಾ ಅಂತ ಕೇಳಿದ್ರ, ಆ ನೋಡ್ರಿ ಇಂಥವ್ರು ಬಂದಿ ಹದಿಗೆಡಿಸ್ಯಾರ ಅಂತ ಹೇಳಿದ್ರು ಅವ್ರು.
ಹಾ ಹಾ. ಹೌದಾ? ಏನಪ್ಪಾ? ಅಬಾ ಬಾ ಬಾ.